ಕೇಳಿ ಹರಿತಂದುದು ಮುನಿವ್ರಜ ವೇಳಿಗೆಯ ಕಡು ಶೋಕರಸದ ಛಡಾಳವನು ನಿಲ್ಲಿಸಿದರು ಸಂತೈಸಿಯೇ ಕುಮಾರಕರ. ಆಲಿಸಿದಳ ಕುಂತಿ ಮೂರ್ಛಾವ್ಯಾಳ ವಿಷ ಪರಿಹರಿಸಿ ಪರಿಹರಿಸಿ ಧರಣಿ ಪಾಲಕನ ನೋಡಿದಳು ಬಿಸುಟೈ ತನ್ನ ನಿಂದೆನುತಾ. ಈ ಪ್ರಲಾಪವನ್ನು ಕೇಳಿ ಮುನಿಗಳು ಅಲ್ಲಿಗೆ ಹೋದರು. ಪಾಂಡವರನ್ನು ಸಂತೈಸಿ ಅವರ ದುಃಖ ಭರವನ್ನು ನಿವಾರಿಸಿದರು. ಕುಂತಿಯು ಮೂರ್ಛೆಯನ್ನು ಕಳೆದುಕೊಂಡು, ಅಂದರೆ ಮೂರ್ಛೆ ಎಂಬ ಸರ್ಪವಿಷವನ್ನು ನಿವಾರಿಸಿಕೊಂಡು ಪಾಂಡುವನ್ನು ನೋಡಿ, ಇಂದು ನನ್ನನ್ನು ಬಿಟ್ಟು ಬಿಟ್ಟೆಯಾ ಎಂದಳು. ಅರಸತನಗರುಹದೇ ಸುರಸ್ತ್ರೀಯರಿಗೆ ಹರಿದೈ, ಅರಸತನಗರುಹದೇ ಸುರಸ್ತ್ರೀಯರಿಗೆ ಹರಿದೈ, ನಿನ್ನ ವಧುಗಳ ತುರುಬ ಕೊಯ್ಸುವೆ ನಮರ ತೊತ್ತಿರ ಮಾಡುವೆನು ತನಗೆ. ಅರಸಿ ನೀನಿ ಮಕ್ಕಳನ್ನು ಸಂಹರಿಸಿಕೊಂಡು, ಅರಸಿ ನೀನಿ ಮಕ್ಕಳನ್ನು ಸಂಹರಿಸಿಕೊಂಡು ಕೊಂಡಿಹುದೆಂದು ಮಾದ್ರಿಯ ಕರವ ಹಿಡಿದರೆ ಕುಂತಿಗೆಂದಳು ಕಾಂತೆ ವಿನಯದಲ್ಲಿ. ರಾಜ, ನನಗೆ ಹೇಳದೆ ನೀನು ಅಪ್ಸರ ಸ್ತ್ರೀಯರ ಬಳಿಗೆ ಹೋದೆಯಲ್ಲವೇ? ನಾನು ನೀನಿರುವಲ್ಲಿಗೆ ಬಂದು ಅವರ ತುರುಬನ್ನು ಕೊಯ್ಸಿ ನನ್ನ ದಾಸಿಯರನ್ನಾಗಿ ಮಾಡಿಕೊಳ್ಳುತ್ತೇನೆ. ಮಾದ್ರಿ, ನೀನು ಈ ಮಕ್ಕಳನ್ನು ಸಾಕಿಕೊಂಡಿರು ಎಂದು ಮಾದ್ರಿಯ ಕೈಯನ್ನು ಹಿಡಿದಳು. ಮಾದ್ರಿಯು ವಿನಯದಿಂದ ಕುಂತಿಗೆ ಹೀಗೆಂದಳು. ಮರುಳೆಲ್ಲವೋ ನೀವಕ್ಕ, ಮರುಳೆಲ್ಲವೋ ನೀವಕ್ಕ, ನಿಮ್ಮೈವರು ಕುಮಾರರು ನಿಮ್ಮ ಕೈಯೆಡೆ, ಧರಣಿಪತಿ ನಿಡು ನಿದ್ರೆಗೈದನು ನನ್ನ ತೋಳಿನಲಿ. ಸುರವಧೂಗಳ ನೊಡನಿರಲಿ ನಿನ್ನಯ ಹರಿಭವೆನ್ನದು ನೋಡು ತನ್ನಯ, ಪರಿಯ ನೀತನ ನಿನಗೆ ಕೊಡೆನೆಂದಂಘ್ರಿಗೆರಗಿದಳು. ಅಕ್ಕ, ಇದೆಂತಹ ಹುಚ್ಚು! ಐದು ಜನ ಮಕ್ಕಳೂ ನಿಮ್ಮ ಬಳಿಯಲ್ಲಿದ್ದರು. ರಾಜನು ನನ್ನ ತೋಳಿನಲ್ಲಿ ದೀರ್ಘ ನಿದ್ರೆ ಮಾಡಿದನು. ಅಪ್ಸರ ಸ್ತ್ರೀಯರ ಬಳಿ ನಿನ್ನ ಪಂಥ ಹಾಗಿರಲಿ, ನಮ್ಮ ಪತಿಯನ್ನು ನಿನಗೆ ಕೊಡುವುದಿಲ್ಲ ಎಂದು ಹೇಳಿ ಮಾದ್ರಿಯು ಕುಂತಿಯ ಪಾದಗಳಿಗೆ ನಮಸ್ಕರಿಸಿದಳು. ಮುನಿಗಳೀಕೆಯ ತಿಳುಹಿ ಮಾದ್ರಿಗೆ ಜನಪತಿಯ ಸಹಗಮನದಲ್ಲಿ ಮತವೆನಿಸಿ, ಶವ ಸಂಸ್ಕಾರವನು ವೈದಿಕ ವಿಧಾನದಲ್ಲಿ ಮುನಿಗಳೇ ಮಾಡಿದರು. ಮಾದ್ರಿ ವನಿತೆ ತನ್ನ ಕುಮಾರರಿಬ್ಬರ ತನುಜನೇ ಸಲಹೆಂದು ಕೊಟ್ಟಳು ಧರ್ಮಜನ ಕರೆದು. ಮುನಿಗಳು ಕುಂತಿಗೆ ಹೇಳಿ ಪಾಂಡುರಾಜನ ಜೊತೆಗೆ ಮಾದ್ರಿಯು ಸಹಗಮನ ಮಾಡುವುದಕ್ಕೆ ಅವಳನ್ನು ಒಪ್ಪಿಸಿ ವೈದಿಕ ವಿಧಾನದಿಂದ ಶವಸಂಸ್ಕಾರವನ್ನು ಮಾಡಿದರು. ಮಾದ್ರಿಯು ಧರ್ಮರಾಜನನ್ನು ಕರೆದು, ಮಗನೇ, ನನ್ನ ಮಕ್ಕಳಿಬ್ಬರನ್ನು ನೀನು ಕಾಪಾಡು ಎಂದು ಅವನಿಗೆ ಅವರನ್ನು ಒಪ್ಪಿಸಿದಳು.